ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಹಾರ್ಟ್ ಪ್ರಾಬ್ಲಮ್ ಮತ್ತು ಸೆಕ್ಸ್ ಈ ವಿಷಯ ಬಗ್ಗೆ ನಾನು ಮುಂಚೆನೂ ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ಸ್ವಲ್ಪ ಅದೇ ವಿಡಿಯೋನ ಚೂರು ಬೇರೆ ಭಾಷೆಯಲ್ಲಿ ಹೇಳೋದು ಪ್ರಯತ್ನ ಮಾಡ್ತೀನಿ ಅಥವಾ ಬೇರೆ ರೀತಿಯಿಂದ ಹೇಳೋದು ಪ್ರಯತ್ನ ಮಾಡ್ತೀನಿ. ಒಂದು ಸ್ಟಡಿ ಏನು ಹೇಳುತ್ತೆ ಅಂದರೆ, ಪರ್ಸನ್ ವಾರಕ್ಕೆ ಎರಡು ಸತಿನೋ ಮೂರು ಸತಿ ಯಾರು ಸೆಕ್ಸ್ ಮಾಡ್ತಾ ಇರ್ತಾರಲ್ಲ ಅವ್ರನ್ನಲ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ. ಹೌದು, ನಿಜ. ಯಾಕೆ ನಿಜ ಅಂದರೆ, ಯಾವಾಗ ನಿಮಗೆ ಎರೆಕ್ಷನ್ ಚೆನ್ನಾಗಿ ಆಗ್ತಾ ಇದೆ, ಯಾವಾಗ ನಿಮಗೆ ಸೆಕ್ಸ್ ಲೈಫ್ ಚೆನ್ನಾಗಿ ಆಗ್ತಾ ಇದೆ ಅಂದರೆ ಅದರ ಅರ್ಥ ನಿಮ್ಮ ಬಾಡಿನಲ್ಲಿ ಬ್ಲಾಕೇಜಸ್ ಇಲ್ಲ, ಅಥವಾ ನಿಮ್ಮ ಬಾಡಿನಲ್ಲಿ ಯಾವುದೇ ರೀತಿ ವೆಸಲ್ಸ್ನಲ್ಲಿ ಕಾಯಿಲೆ ಇಲ್ಲ, ಅಥವಾ ಆರ್ಟರಿನಲ್ಲಿ ತೊಂದರೆ ಇಲ್ಲ ಅಂತ ಅರ್ಥ. ಯಾವಾಗ ನಿಮ್ಮ ಸೆಕ್ಸ್ ವೀಕ್ ಆಗ್ತಾ ಹೋಗುತ್ತೆ, ಅದು ನಿಮ್ಮ ದೌರ್ಬಲ್ಯತೆ ಇರ್ಬೋದು, ಸೀಕ್ ಆಗಿರ್ಬೋದು, ಅದರಿಂದ ನಿಮಗೆ ಲಾಸ್ ಆಫ್ ಲಿಬಿಡೋ ಅಂದರೆ ಸೆಕ್ಸ್ ಮಾಡೋದು ಇಚ್ಛೆ ಕಡಿಮೆ ಆಗಿದಿರುತ್ತೆ, ಅಥವಾ ಸೆಕ್ಸ್ ಅವಾಯ್ಡ್ ಮಾಡ್ತಾ ಹೋಗ್ತಾರೆ, ಬಾಡಿನಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಅಂತ ಇರುತ್ತೆ, ಓಕೆನಾ, ಅದ್ರ ಸಿಕ್ರೇಷನ್ಸ್ ಕಡಿಮೆ ಆಗುತ್ತೆ. ಅದು ಡೋಪಮೈನ್ ಇರ್ಬೋದು, ನಾರ್ಎಡ್ರಿನಲಿನ್ ಇರ್ಬೋದು, ಸೆರೋಟೋನಿನ್ ಇರ್ಬೋದು, ಮತ್ತು ಬೇರೆ ಬೇರೆ ಹಾರ್ಮೋನ್ಗಳಿರ್ಬೋದು. ಇವೆಲ್ಲ ಹ್ಯಾಪಿ ಹಾರ್ಮೋನ್ಸು ಅಥವಾ ಹ್ಯಾಪಿ ಕೆಮಿಕಲ್ಸ್ ಬಾಡಿನಲ್ಲಿ ಕಡಿಮೆ ಆದರೆ ಬಾಡಿನಲ್ಲಿ ಏನಾಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾರ್ಟಿಜಲ್ ಅಂತ ಸ್ಟ್ರೆಸ್ ಹಾರ್ಮೋನ್ ಜಾಸ್ತಿ ಸಿಕ್ರೇಷನ್ಸ್ ಆಗುತ್ತೆ. ಈ ಹಾರ್ಮೋನ್ ಜಾಸ್ತಿ ಸಿಕ್ರೇಷನ್ಸ್ ಆದರೆ ಬಾಡಿನಲ್ಲಿ ಏಜಿಂಗ್ ಬೇಗ ಬರುತ್ತೆ, ಡಯಾಬಿಟೀಸ್ ಬೇಗ ಬರುತ್ತೆ, ಬಾಡಿನಲ್ಲಿ ಫ್ಯಾಟ್ ಡೆಪೋಸಿಷನ್ ಬೇಗ ಆಗುತ್ತೆ, ಮೈಂಡ್ ರೆಸ್ಟ್ಲೆಸ್ನೆಸ್ ಜಾಸ್ತಿ ಆಗುತ್ತೆ, ಮೈಂಡ್ ಇರಿಟೇಟ್ ಜಾಸ್ತಿ ಆಗುತ್ತೆ. ಇವೆಲ್ಲ ಸಮಸ್ಯೆದಿಂದ ಏನಾಗುತ್ತೆ, ಹಾರ್ಟ್ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ. ಹಾರ್ಟ್ನಲ್ಲಿ ಬ್ಲಾಕ್ಸ್ ಆಗೋದು, ಹಾರ್ಟ್ನಲ್ಲಿ ಕ್ಲಾಟ್ಸ್ ಆಗೋದು, ಹಾರ್ಟ್ ಸರ್ಕ್ಯುಲೇಷನ್ ಆಗೋ ಆರ್ಟರಿನಲ್ಲಿ ತೊಂದರೆ ಆಗೋದು ಸಮಸ್ಯೆ ಜಾಸ್ತಿ ಬರುತ್ತೆ. ಸೊ ನಿಮ್ಮ ಹಾರ್ಟ್ ಚೆನ್ನಾಗಿ ಇಟ್ಕೋಬೇಕಂದ್ರೆ ಒಳ್ಳೆ ವ್ಯಾಯಾಮ, ಒಳ್ಳೆ ಸೆಕ್ಸ್. ಸೊ ಇದು ರೆಗ್ಯುಲರಾಗಿ ಫಾಲೋ ಮಾಡಿ, ಒಳ್ಳೆ ಬ್ಯಾಲೆನ್ಸ್ ಡಯಟ್ ತೊಗೊಳ್ಳಿ, ಕರೆಕ್ಟಾಗಿ ನಿದ್ದೆ ಮಾಡಿ, ಆರಾಮಾಗಿ ಫ್ಯಾಮಿಲಿ ಜೊತೆಗೆ ಎಲ್ಲೋ ಒಂದು ಆರು ತಿಂಗಳಿಗೋ ಒಂದು ವರ್ಷಕ್ಕೆ ಒಂದು ಸತಿ ಟ್ರಿಪ್ ಹೋಗಿ ಮೈಂಡ್ನ ರಿಲ್ಯಾಕ್ಸ್ ಇಟ್ಕೊಳ್ಳಿ. ಎಲ್ಲಿ ರೆಗ್ಯುಲರಾಗಿ ನೀವು ಇರ್ತೀರ ಅಲ್ಲಿಗಿಂತ ಸ್ವಲ್ಪ ಚೇಂಜ್ ಆಫ್ ಪ್ಲೇಸ್ ಮಾಡಿದ್ರೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಏನಾಗುತ್ತೆ. ಆವಾಗ ಅವಾಗ ನೇಚರ್ ಹತ್ರ ಟೈಮ್ ಸ್ಪೆಂಡ್ ಮಾಡಿ, ಒಳ್ಳೆ ಮೂವಿಗೆ ಹೋಗಿ, ಒಳ್ಳೆ ಫ್ರೆಂಡ್ ಜೊತೆಗೆ ಸ್ವಲ್ಪ ಚಿಟ್ ಚಾಟ್ ಮಾಡಿ, ಸ್ಟ್ರೆಸ್ನ ರಿಲೀವ್ ಮಾಡಿ, ಒಳ್ಳೆ ರೀತಿ ಸೆಕ್ಸ್ನ ಎಂಜಾಯ್ ಮಾಡಿ. ಸೊ ಡೆಫಿನೆಟ್ಲಿ ನೀವು ಎಷ್ಟು ಹೆಲ್ದಿ ರಿಲೇಷನ್ಶಿಪ್ನಲ್ಲಿ ಇರ್ತಾರ, ನಿಮ್ಮ ಹಸ್ಬೆಂಡ್ ವೈಫು ಎಷ್ಟು ಒಳ್ಳೆ ಸೆಕ್ಸ್ ಇರುತ್ತೆ ಅಷ್ಟೇ ಒಳ್ಳೆ ನಿಮ್ಮಿಬ್ಬರದ್ದು ಬಾಂಡಿಂಗ್ ಚೆನ್ನಾಗಿರುತ್ತೆ. ಎಷ್ಟು ಇಬ್ಬರದ್ದು ಬಾಂಡಿಂಗ್ ಚೆನ್ನಾಗಿರುತ್ತೆ, ಮನೆ ಅಷ್ಟು ಶಾಂತ ವಾತಾವರಣದಲ್ಲಿ ಇರುತ್ತೆ. ಮನೆ ಎಷ್ಟು ಶಾಂತ ವಾತಾವರಣ ಇರುತ್ತೋ ಆಫೀಸ್ನಲ್ಲಿ ಅಷ್ಟೇ ನಿಮ್ಮ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ನೀವು ಮನೆಯಲ್ಲಿ ಹೆಂಡತಿ ಜೊತೆಗೆ ಜಗಳ ಮಾಡಿ ಹೋಗ್ಬಿಟ್ರೆ ಆಫೀಸ್ನಲ್ಲಿ ಕೆಲಸ ಮಾಡುವಾಗ ನಿಮ್ಮ ಕೆಲಸದ ಏನಾಗುತ್ತೆ ಅಂದರೆ ಎಫಿಕೇಸಿ ಕಡಿಮೆ ಆಗಿಬಿಡುತ್ತೆ. ಸೊ ಎಲ್ಲಕ್ಕೆ ಗುರು ಮಂತ್ರ ಏನಂದರೆ ಒಳ್ಳೆ ಸೆಕ್ಸ್ ಮಾಡಿ ಹಾರ್ಟ್ನ ಚೆನ್ನಾಗಿಟ್ಕೊಳ್ಳಿ. ಧನ್ಯವಾದ.